ಹ್ಞೂ ಶೆನಕೈತೆ ನಾನು ಸಾಬಣ್ಣಿದ್ದೆ ಒಳ್ಳೆ ಕೋಳಿ ಯಾಕಪ್ಪ ನಮ್ಮ ಅಜ್ಜಿ ಬೈತಾಳೆ ನೀನು ಬಡಕಲ್ಲ ಅಂತ ಕೋಳಿ ಕಟ್ ಮಾಡ್ಸಂದ್ರೆ ಸಾರ ಸೆಣಕಾಗಲ್ಲ ಅಂತೇಳಿ ನಮ್ಮ ಅಜ್ಜಿ ಬೈತಾಳೆ ಒಂದು ಒಂದು ಕೆ ಜಿ ಮ್ಯಾಲಿರ್ಲಿ ಕಣಪ್ಪ ಅಂತ ಹೇಳಿದ್ದೆ ಒಂದು ಎಂಟುನೂರ ಐದು ಕಣಜ್ಜ ಅಂತ ಹೇಳ್ದ ಅದಕ್ಕೆ ಕೋಳಿ ನೆಣವಾಗ ಸೆಣಕಿತ್ತಲ್ಲ ಅದಕ್ಕೆ ಸಾರು ಸೆಣಕೈತಿ ಹ್ಞೂ ತುಪ್ಪಿದ್ದಂಗೆ ಐತಿ ಸಾರು ಹಂಗೆನಿ ಎಂತ ಸೆಣಕೈತಿ ಹ್ಞೂ ಶೆನಕ್ಕಾಗೈತೆ ಸಾರು ಹ್ಞೂ ಮತ್ತೆ ಕೋಳಿ ಶೆಣಕ್ಕಿದ್ದ ಕಡೆ ಜನ ಹಣ್ಣು ಒಗಿ ಕೋಳಿ ಶೆಣಾಕಿದ್ರೆ ಹಾ ಸಾರೂನು ಶೆಣಕ್ಕಾಗೋದು ಇಲ್ಲಾಂದ್ರೆ ನೆಣಗಿಲ್ ಅನ್ರಿ ಕೋಳಿ ಬಡ ಶಕ್ ಆಗೋಲ್ಲ ತುಂಬಾ ಕರು ಬರೋಲ್ಲ ಹ್ಮ್ ಹಂಗಾಗುತ್ತೆ ಸಾರು ಕೋಳಿ ಶೆಣಾಕಿರ್ಬೇಕು ತುಪ್ಪಂಗಿರೋ ತಂಗಿ ಸಾರು ಹ್ಮ್ ನಾನು ಎಣ್ಣೆ ಬಿಟ್ಟು ಮಾಡಿದೆ ಶೆಣಕೈತಿ ಎಣ್ಣೆ ಒಂದಿಟ್ಟು ಕಮ್ಮಿ ಹಾಕಿ ಒಂದು ಈಟ ಎಣ್ಣೆಗೆ ಎಲ್ಲನೂ ಮಾರಾಡ್ಸ್ತೇವೆ ಉಪ್ಪಾಚಿ ಹ್ಮ್ ಶೆನಕ್ಕೈತೆ ಅಲ್ಲಿ ಎಂತ ಶೆನಕಂಗೇನ ಹ್ಮ್ ಹ್ಮ್ ಇನ್ನೊಂದರ್ಡು ಆಕೇನ ಜಾ ತುಂಡ ಬ್ಯಾಡಮ್ಮ ತತ್ತಿ ಸಾರ ಇಲ್ವಿ ತತ್ತಿ ಸರಿದ ಇದ್ರ ಹಾಕು ಹ್ಮ್ ನನಗೆ ತತ್ತಿ ಸಾರ ತಿನ್ಬೇಕು ತತ್ತಿ ಸಾರಿ ಇಲ್ವಿ ನಾನು ಯೇಶ್ ದೇಶಕ್ಕೆಲ್ಲ ಹೋಗಿದ್ರೆ ತತ್ತಿ ಸಾರ ಇರಾವು ಓದಿ ಹ್ಮ್ ಎಲ್ಲ ಇಕ್ಕಿರ್ತಾವಾಲಿ ಮಟ್ಟಿ ಕೋಳಿ ಮಟ್ಟಿ ಇರಲ್ಲ ಇಲ್ಬೇಕು ತತ್ತಿ ಸಾರ எல்லோம் ஜாட் இதப்பா நான் சார்க்க அவனின் தப்ளக்கிணாப்பதே சார்னக்கே கிணி அதின இத உட்கா இன்னொன்னு பட்டு உணுமத்தி ஆமேல் தீரனா இன்னொன்னு பட்டு பைன உண்த்தல்ல அவ தீரன விடுத்தீனி நோடி இவ் உணர இத அவனை கை இடம் மக்க ஆமேல் தீரனா நோடு விடத்தினி உண்வசிக்கு அகம்ப ஆலே அஜிஜி ஆலேட்டிங் நடித்தாயி ಅಬ್ಬಾ ಕೋಳಿ ಸಾರ್ ಮಾಡಿದ್ರ ನಿಟ್ ಮಳೆ ಉದ್ರಾಡಕ್ಕೆಲ್ಲ ಕೋಳಿ ತುಂಬ ಬಿಡ್ತಿರ ಮತ್ತ ನೀವಂತ ಕೋಳಿ ಸಾರ್ ಮಾಡ್ಬಿಡೋದು ಉಣ್ಣ ಬಿಡೋದ್ ನಿಟ್ ಮಳೆ ಉದ್ರಾಡಿ ಸಾಕು ನಮ್ಮ ಮಾಮಿ ಇರ್ಬೇಕು ಅಲ್ಲಿ ಹುಂ ಕಾಣಿಲ್ಲ ಕಟ್ ಮಾಡಿ ಶಮ್ಮನಿತ್ತು ಮಳೆ ಉದ್ರಾಡೋದಲ್ಲ ಸುಳ್ಳು ಸುಳಿ ಆಗೋದಲ್ಲ ಅಚ್ಚೆ ಮಳೆಗೂ ಅದಕ್ಕೆ ಶೆನಕ್ಕಿರುತ್ತೋಳಿ ಸಾರ ಉಂಬ ನಾನು ನಷ್ಟು ಹುರಿದೋಗದಲ್ಲ ಶ್ಯಾನೆ ಮಾಡಿರಲಿ ಕೋಳಿ ಸಾರ ಅಕ್ಕೆನಿ ಅವ ಅಜ್ಜ ಇವತ್ತು ಕಟ್ ಮಾಡಿ ಶಮ್ಮನಿತ್ತು ಮಲೆಮೇಗಿಕ್ಕಿದ್ದೆ ಅಚ್ಚೆ ಸುಳ್ಳ ಸುಡೋದು ಹುಣ್ತಾಯಿದ್ದೀವಿ ಸಾರು ಶೆನಕ್ಕಾಗಿತ್ತು ಅಚ್ಚೆ ಗುಳ್ಕೊ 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 ಹುಣ್ತಾಯಿದ್ದೀನಿ ಇಬ್ಬರ ಬಾ ಹುಣ್ಣು ನೀನೊಂದಿಟ್ಟ ಎಂತ ಚೆನ್ನಾಗೈ ತಂಗಿ ಸಾರು ಉಪ್ಪು ಖಾರ ಒಂಚೆಗೆ ಹೆಂಗೈತಂಗೇನಿ ಬಾ ಉಣ್ಣು ಬರೀಲ್ಲ ಅಸ್ಮಕ್ಕ ഡാക്രൂട്രിടം നന്നി അച്ഛനെ ഉണ്ണ കൊളിസു മക്ക ഉണ്ടാകണ ഉം ഏഴ് തന്നെ മാംസ സർ ഇത് ബിരി നീ ചെന കുണ്ടബി വട്ട് ബേ സർ ഉണ്ടാകണി നന്നേനോ തക്കാരി ഉളിയാ ഉണ്ടാകും സർ ആട്രി നാനു നമ്മ ഇബ്രാ മുടക്കു ഹാങ് കുക്കബി ഗുരുക്കിടുത്തി നാടിയാത്തമ്മ ശനക്ക് കുത്തര ആഹ് അജ്ജ്ജ് അജ്ജ് ഇബ്രാള് ഒന്ന കോഴി കട്ട ഉറങ്ങ ഇക്കണ്ടിട്ട് ഗുളം ഗുളം അ ി ബി ശാനോർബം ഇത അതിർലില്ല യട്ട് മഴ ഉദ്രാടത്തംപോത്ത് കോഴിസർ ശാന കേജ് കട്ട് മടിച്ചി അദ്ദേഹം കോഴി ശാന ശനാ നെൺവാത്ത സാര എന്തായിട്ട് ഉമ്മ നമ്മ ഉണ്ടുമ്പോ സാ ശാന ഉം ആകേറമ നീ സാ ശാനക്കില്ല ഉംബർ നിങ്ങ അജ് കോഴിസാരമ ഗമ ഗമ മായി തങ്കന ಉಂಕಡೆ ಕೋಳಿನ ಕಟ್ ಮಾಡಿಸಿ ಬಂದಿ ನಮ್ಮ ಮದ್ದೆ ಬರ್ರಿ ಬನ್ರಿ ಸುಮ್ಮ ಸುಮ್ಮನೆ ಬೇಡ್ರಿ ಬಾರಿ ಮನಕ ಹುಣ್ಣು ನೀನು ಅಂತಿಟ್ಟ ಯಾಕ ಉಂಬಲ್ವಂತ ಯಾಕೆ ಡಾಕ್ಟ್ರ್ ಹೇಳಂತಾಗಿತ್ತಂತ ಅತ್ತೆ ಉಂಬಲ್ವಂತ ಅವಳು ನೀನೇ ಹುಣ್ಣು ಅಂತಿಟ್ಟ ಏ ಬೇಡ ನಮ್ಮ ಮನೆಯಾಗು ತಲೆ ತಂದಿದ್ವಿ ಕುರಿ ತಲೆ ನಮ್ಮ ಪರಾ ಕೊಟ್ಟಿದ್ರಂತಿ ನಾವು ಸಾರ್ ಮಾಡಿದ್ವಿ ಉಂಡ್ವಿ ಇವಾಗಿನ ಉಣ್ಣು ಕೋಳಿ ಸಾರಿ ನಾವು ತಲೆಸಾರು ಉಂಡ್ರಿ ಮಮ ಎಲ್ಲ ಇರೋ ನೀನು ಮಟನ್ ತಿಮ್ಮಾಕಿ ഉം നോ വജ്ജം കടീതാരുണ്ട എം കട കട വജ് ഉം നാണു നിൻ്റെ സുമ ആ വജ്ജനില്ല അമക സമേത് ആടുത്ത എംകെൽ രുചി എം തന്നെ ഉം എം കെ കട്രേനെ അതെ മറ്റ ഇരോദല്ല രുചിയാ നിമി േൻ ഗത്തേ കടിയജ്ഞാ ബരല്ല അല്ലെ നെയ്ത എം തീ എം കിടക്കു വജ്ജ ಹಿಂಗೆ ಕಣಮ್ ಮತ್ತೆ ಮತ್ತು ಯಮ್ಕೆಗೆ ಮತ್ತೆ ರುಚಿ ಇರದು ಕಟುಂಬ ಅಂತ ಕೊಡಿಬೇಕು ಎಮ್ಕೆ ಕೊಡಿದ್ರೆ ಅದ್ರಾಗ ಏನು ರುಚಿಯಾಗಿರುತ್ತೆ ತಂಗೇನಿ ಹ್ಞೂ ಇವು ಯಾಕೆ ಇರ್ತಾವಲ್ಲ ಈ ಯಾಲ್ಪದಾಗ ಹಿಂಗೆ ಅಳ್ಕ ಹಿಂಗೆ ಕುಟ್ಟಿ ಹಿಂಗೆ ಆ ಎಂಕೆ ಹಂಗೆ ಎಂಥ ರಸ ಹ್ಞೂ ಅದ್ರಾಗೆ ಮತ್ತೆ ರುಚಿ ಇರೋದು ಅದ್ರಾಗೆ ರಕ್ತ ಪುಷ್ಟಿ ಇರೋದವ್ ಹ್ಞೂ ನಮ್ಮ ಜಮ್ಕೇನು ಕಡಿಯಲ್ಲ ನಾನೇನಿಲ್ಲ ದಾವಡಿಕೆ ಕೆಂಗೆ ಕಡ್ದು ಬಿಡ್ತೀನಿ ಕಟುಂಬ ಅಂತ ಕೊಡ್ದು ಹಿಂಗೆ ಹೋಗಿದೆ ಮಗಳೋದು ನಾನು ಹ್ಞೂ ನಮ್ಗೆ ಯಮ್ಕಾಯಿ ಕೊಡಿದ್ರೆ ರುಚಿ ಸಿಗೋದು హా మరి ఎంకె కొడి ఎంకె కొడద్రే అద్రై ఎలా కండకి హోగిరుతా ఎలా రొత్తు పిచ్చి అలా అద్రై అంతి రుచి ఇరుతంతి అమ్మప్పి నంజనై ఎంకె కడ్యోదే నమ్మప్పే బయ్యతి కొడుక తిన కొడు రస నుంచి ఉగులు బెంకెలా అమ్మిబు అమ్మప్పరి కరి ఎదుబిడ్తా ఎంకే నోడకే బాషత్ కొడు నగ్ గలత ఎంకెద గన్మ కడీత నమ్మజ్ఞావు ನಾ ಹಾಗಾದ್ರೆ ಜಾ ಸಪೆ ಕೇದ್ರೆ ನಗ್ಗ ಲಂಪ್ತಿಯ ಅಂತ ಹ ದಾವಡೆ ಕಿಕ್ಕೆ ಕಡ್ದು ಬಿಡುತ್ತೆ ಎಂ ಕೆಲ್ಲ ಕಡ್ದ್ರೆ ಮತ್ತೆ ನಮಗೆ ರುಚಿ ಸಿಗದು ಇಲ್ಲಂದ್ರೆ ಕೋಳಿ ಸಾರು ಮಟನ್ ಸಾರು ಉಂಡಂಗೆ ಆಗಲ್ಲ ಮಟನ್ ಮಗಳ ಕಡಿಯಕ್ಕಾಗಲ್ಲ ಕೋಳಿ ಸಾರ್ನಗಳಾದ್ರೆ ಕಡಿಬೋದು ಎಂ ಕೆ ಹಾಂ ಅವು ಮಟನ್ ಸಾರ್ನಗಳ ಕಡಿಯಕ್ಕಾಗಲ್ಲ ಅವು ಒಂದಿಟ್ಟು ಗೊಡ್ಸಾಗಿರ್ತವೆ ಕೋಳಿ ಸಾರ್ನಗಳಾದ್ರೆ ಹಿಂಗೆ ಕಡ್ಕೊಂಡು ತಿನ್ಬೋದು ನನಗೆ ನಿಗಜ್ಜಿ ಅಜ್ಜಿ ಮ್ಯಾಕೆ ಸಾಮಾಗಿ ನೀನು ಕೊಟ್ಟವು ಹಿಂಗೆ ಇರ್ತಾವೆ ಎಳಕ್ಕೆ ನಂತಾವೆ ಹಿಂಗೆ ಕುಟ್ಟಿ ಹಿಂಗೆ ಅಂತ ಹೇಳ್ಕೊಂಡ್ರ ಅದು ರಾಹಾಗ್ಲಿ ಹೆಂಗಿರುತ್ತೆ ಹಿಂಗೆ ತುಪ್ಪಿದ್ದಂಗೆ ಇರುತ್ತೆ ಅಲ್ಲಿ ನನಗೆ ಅಂಥವು ಎಲ್ಲೂ ತಂದ್ರೆ ಬೋಲ್ ಇಷ್ಟ ಅಜ್ಜಿ ಮ್ಯಾಕೆ ಸಾರಿನಾಗಳದು ಕಣೆ ನಾನು ಬಂಗೆ ಬೋಲ್ ಇಷ್ಟೇ ಇನ್ನಾಲು ಕುಟ್ಟಿ ಹಿಂಗೆ ರಾಹ್ರಾಗೆ ಯಾಕೆ ಬಿಟ್ಟರೆ ಬೆಲ್ಲಂದಂಗೆ ಎಂಥ ಇರುತ್ತೆ ಹ್ಞೂ ಅಂತವ ತಿನ್ಬೇಕಂತೆ ಬೋಲ ಒಳ್ಳೇದಂತಿ ಹ್ಞೂ ಎಮ್ಕೆ ಅಂತಾವ್ ಎಳಕ ಎಲಕ ಅದು ತೂತಂತದ್ದು ಇರುತ್ತೆ ಇದು ಎಮ್ಕೆ ಅದು ತೂತಂತದಾಗ ಹೋಗಿರುತ್ತದು అది నిం కు హాకబిట్రి రస హంగిర్త నన్గు అసే అవి బొల్సానకి ఇత అంతవ్ ఏయ్ బొల్సన నా నమ్మ హుడ్గ్గురు అంగే బీ మటన్ తంద్రీ యమ అంత తూతిరోకుం తింవాకు అమ్ముతావు నా ఇం అంత ఆశి ఆత్పత్ నమ్ హుడ్గ్గురికి హిం కుట్టి కమ్తావు అద్రా మటన్ శాన తిమ్మల్ బరీ అంత వాకు అమ్తవి నమ్ముడుగురు కోళి సార్ నగె పై పాకు పై ఇవో తొత్తి సర్దా ఇవు సుఖ సుక్తవల్ అంతవ్ న పై పాకమ్మ పై పాకమ్మ అమ్ నమ్ హుడ్ నా పై పాల పప్ప అమ్మ ఏ అమ్మ కోట పైపు అతా అంతవ్వు అంతవకు అమ్వ నమ్మ హుడ్గ్గురు బో చణి అంతారనా అవు కోమటవు చనగిత తొత్తి సర్దవ్వు తొత్తీసార తొత్ీసారా అవున పైపు

ತೀರಾ ಸೇನೆನೂ ಬಂದಿಲ್ಲ ತೀರಾ ಕಾಶಿ ಪಿಶಿನು ಬೇಂದಿಲ್ಲ ತೀರಾ ಗುಡ್ಸಾಗೂ ಇಲ್ಲ ಸೇನ ಕೈತಿ ಏ ನಾನು ಕಾಶಿ ಪಿಶಿ ಬೆಂದು ತಿಮ್ಮ ಏ ಒಂಥರ ಮೆತ್ತಂಗಿದ್ರೆ ತಿಂಬಕ್ ಸರ್ ಬರಲ್ಲ ಒಂದು ನೀವು ಬೆಂದಿರ್ಬೇಕು ಲಾಸ್ ಮಕ್ಕ ನನಗೆ ಒಟ್ಟು ಕಾಶಿ ಪಿಶಿ ಆಗಂಗೆ ಬೆಂದ್ರು ತಿಂಬಕ್ಕಾಗಲ್ಲ ಗೊಡ್ಸಾಗಿದ್ರು ತಿಂಬಕ್ಕಾಗಲ್ಲ ಒಂದು ನೀವು ಬೆಂದಿರಬೇಕು ಏ ನಮ್ಮ ಅಯ್ಯಪ್ಪ ಹಂಗೇನೆ ಶಾಣೆ ಬೆಂದ್ರೆ ನಮ್ಮ ಅಯ್ಯಪ್ಪ ತಿಂಬದೇ ಇಲ್ಲ ಏ ಶಾಣೆ ಬೆಂದ್ರೆ ಒಂಥರ ಕಾಶಿ ಪಿಶಿ ಆಗುತ್ತೆ ತಿಂಬಕ್ ಸರ್ ಬರೋಲ್ಲ ಮೆತ್ತೋಗಿರ್ತಾವೆ ಹಂಗೇನೆ ರುಚಿ ಸಿಗಲ್ಲ ಅವ್ನು ಬುತ್ತಿ ನಮ್ಮ ಅಯ್ಯಪ್ಪ ಹಂಗೇನೆ ಶಾಣೆ ಬೇಯಬಾರ್ದು ಮಟನ್ನು అంత తింద్రే జీర్ణగా బింద్వు ఆమె వట్ కిత్ గడ్సట్టే ట్రబల్ ఆగిలి హాకెక్ ట్రబల్ అది బోల్ కష్ట వట్టే ఎలా మిషన్ సెనకి ఒళ్ళగలవు ఎలా మిషిన్ సెనకి మిషన్ కూడా సెనకి వర్క్ మాడే ఇలా అందరం యావదో మిషన్ కేట్రీ బ్యాడ మున్షన్వస్థి ఎలా ట్రబల్గా బిట్రు బ్రబల్ ఆగం నోడ్క ఉబల్ అది బోల్ కష్ట అందరి అదేనో నిజానీ ట్రే మిషిన్ బోల్ కష్ట సరుమాకమ్ అది అలాగజ్జిన లసాయ్ నోడి హతారు మిషిన్ కేట్రీ అంత ഏ മ്മ് മറ്റേ അയ്യപ്പു അല്ല വട്ട് കടിച്ച ഓട്യപ്പ മുൻസെ ഔഷധി ബാഴ് കായി അയ്യോ എല്ലാ ശെനക്കിദ്ക്കിരേക്കുറ മനമ്മ ഏന ഇട്ട് വട്ടേ നൊന്ദു ബാഡനമ്മ ഓഷ്ട് ആഹ് ഞാനൊന്നിട്ട് വട്ടേ നൊന്നബ്രി യാതന കൂട്രി കദി കുടത്തോട്ട് ബലോദം മറ്റ് മെഷീൻ എല്ലാ ശെനക്ക് രുബബാ എല്ലാ ശെനക്കിരൊഴി എല്ലാ രുബ്ബാ നന്ദി അത് എല്ലാ രുബ്താവല అంతవె వాళ్ళ సెనకి ఎలా సెనూ ఇసే నుణు మి ఇసీ శణి జీర్ణ అగోదు ఇలా అందరూ ఏమే ట్రబల్బిట్రు బస్ష్ట అచ్చే కణమ్మ ఆమె ట్రబల్ మే నూ మటకి ట్రబల్ మేకరు బోల్కస్తా వన్టి ఎంకి పంగీ బేడా యాక్ ఆమె బస్ కాల ಏ ನಮ್ಗೆ ಏನು ಆಗಲ್ಲ ಕಣಮ್ಮ ಎಂತ ಬಿಸ್ಲಾನೇ ಇರಿ ನಮ್ಗೆ ಏನ್ ಒಟ್ಟಿನಲ್ಲಿ ಮಾಂಸ ಸಾರ ಇದ್ಬಿಟ್ರೆ ಉಂಡ್ಬಿಡ್ತಿವಿ ನಾವೇನ್ ಯಾತ್ ಬಿಸ್ಲು ಬಸ್ಲ ಯಾತ ಕೇಳಲ್ಲ ಉಣ್ಬಿಡ್ತಿ ನಮ್ಮ ಅಜ್ಜಿನೇ ಸುಮ್ನ ಇದ್ಲು ಇಸ್ತೀನ ಬೆಡಕ್ಣದೋ ಬಿಸ್ಲು ಸುಮ್ಕಿರೋ ಬ್ಯಾಡೋ ಅಂಬಳು ಅದಕ್ಕೆ ನಾನ್ ಸುಮ್ನ ಇದ್ದೆ ಮಳೆ ಉದ್ರಾಡ್ತಲ್ಲ ಅದ್ಕೆ ತಕೊಂಬಂದ್ ನಾ ಹ್ಮ್ ಮಳಗಾಲಕಿ ನಮ್ಗೆ ಕೋಳಿ ಸಾರ್ ಕಣಮ್ಮ ಮಳೆ ಉದ್ರಾಡ್ತಿದಂಗೆ ಕೋಳಿ ಸಾರು ಹುಂಡ್ರೆ ನಮ್ಗೆ ಇಲ್ಲಾಂದ್ರೆ ಯಾತ ಬೇರೆ ಸಾರ ಉಂಡ್ರಿ ಉಂಡಂಗಾಗಲ್ಲ ಕೋಳಿ ಸಾರು ಉಣ ಮುದ್ದೆ ಉಂಡ್ರೆ ನಮ್ಗೆ ಸಮಾಧಾನ ಆಗೋದು നമ്മമാ കോളിത്ത ശേഖ കോർ മാി ഊമ തായ മഴഗാൽക്കാരി കോഴിസോർ ഇപ്പോൾ മഴ ഉദ്രാട് തന്നെ നമ്മമാമ കോഴിസോർ മംഗത്തി ഏക്ക സുൾ സു ആകിസറ ഉണ്ടി ഒന്നിട്ട് അലേ രൂഢി മാക്കല്ല അച്ചി അല്ലേ ഉം തായ ഗണ്ടി ഇബ്രാളൂ കൊളിസാര മാലെമൻ്റെ കുക്കണ്ട കൊല കുക്ക് തര മാർ മാി ബ്രിസ്തീനെ ബസ്ിട്ട് അക്കി ശാന മാറി കോഴിസാര ഇനി മാത്ത ശാന മാതാരീപ്പ് സുളി ബോത്ത് ശാനിത് കോളീസർ ഉം ಓಕೆ ವೀಕ್ಷಕರೇ ನಿಮ್ಮ ಮಾಡಿ ಬಂದಿದ್ರೆ ಕಮೆಂಟ್ ಮಾಡಿರಿ ಹಾಗೆ ವಿಡಿಯೋ ಇಷ್ಟಾಗಿದ್ದರೆ ಲೈಕ್ ಮಾಡಿರಿ ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪೇ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಹಾಗೆ ನಿಮ್ಮ ಸ್ನೇಹಿತರಿಗೆ ಎಲ್ಲರಿಗೂ ವಾಟ್ಸಪ್ ಫೇಸ್ಬುಕ್ ಮುಖಾಂತರ ವೀಡಿಯೋನ ಶೇರ್ ಮಾಡಿ ಓಕೆ ವೀಕ್ಷಕರೇ ಧನ್ಯವಾದಗಳು